ಗುರುದೇವ ಮಹಾದೇವ ಗುರುದೇವೋ ಸದಾ ಶಿವ ಗುರುದೈವಾತ್ ಪರಂ ನಾಸ್ತಿ ತಸ್ಮೈ ಶ್ರೀ ಗುರವೇ ನಮಃ.
ತಸ್ಮೈ ಶ್ರೀ ಗುರುವೇ ನಮಃ. ತಸ್ಮೈ ಶ್ರೀ ಗುರವೇ ನಮಃ.
ಕಾಯದೋಳ್ ಗುರುಲಿಂಗ ಜಂಗಮ ದಾಯತವ ನರಿಯಲ್ಕೆ ಸುಲಭ ಪಾಯದಿಂದೆದರಿಟ್ಟು ಬಾಯ ಸ್ಥಳಕ್ಕೆ ಕರುಹಾಗಿ ದಾಯ ತೋರಿ ಸಮಸ್ತ ಭಕ್ತನೇ ಕಾಯವನು ಪಾವನವ ಮಾಡಿದ ರಾಯ ಪೂರ್ವಾಚಾರ್ಯ ಸಂಗನ ಬಸವ ಶರಣಾರ್ಥಿ.
ಆ ಶರಣು ಶರಣಾರ್ಥಿ.
ಕಾಮಿತಾರ್ಥ ಫಲದಾಯಕಂ ನಾಗಣಸೂರಿನ ಸಿದ್ಧೇ ಪುರುಷರಂ ಲೀಲಾಮೂರ್ತಿ ಭಕ್ತ ರಕ್ಷಕ ಬಸವಲಿಂಗೇಶ್ವರ ಭಜಾಮ್ಯಹಂ.
ಆ ಆ
ಈಗ ಎಲ್ಲ ತಾಯಂದರು ಶರಣರು ಪ್ರಾರ್ಥನೆಯನ್ನು ಅನ್ನಬೇಕು. ಪ್ರಾರ್ಥನೆ ಪ್ರಾಣಕ್ಕೆ ಜೀವಾಳ, ಮಂತ್ರ ಮನುಷ್ಯಗೆ ಜೀವಾಳ ಅಂತ ಬಸವಲಿಂಗಪ್ಪ ಅವರು ಹೇಳ್ತಾ ಇದ್ರಂತೆ. ಅದನ್ನೇ ಇಲ್ಲಿ ನಿಮ್ಮ ಮುಂದೆ ನಾವು ಹಾಡ್ತಾ ಇದ್ದೇವೆ. ಜಯ ಗುರುದೇವ ಬಸವಣ್ಣ ಬಾಗೇವಾಡಿಯ ನಮ್ಮಣ್ಣ ಅಂದ್ರೆ
ಜಯ ಗುರುದೇವ ಬಸವಣ್ಣ ಬಾಗೇವಾಡಿಯ ನಮ್ಮಣ್ಣ. ಜಯ ಗುರುದೇವ ಬಸವಣ್ಣ ಬಾಗೇವಾಡಿಯ ನಮ್ಮಣ್ಣ.
ನೀತಿ ನೇಮವ ಕಲಿಸಣ್ಣ,
ನೀತಿ ನಿಯಮವ ಕಲಿಸಣ್ಣ,
ನೀತಿ ನೇಮವ ಕಲಿಸಣ್ಣ,
ನೀತಿ ನಿಯಮವ ಕಲಿಸಣ್ಣ.
ನಾನ್ಯಾರೆಂಬುದು ತಿಳಿಸಣ್ಣ. ಜಯ ಗುರು ಎಲ್ಲ ಕೊಟ್ರೆ.
ಜಯ ಗುರುದೇವ ಬಸವಣ್ಣ ಬಾಗೇವಾಡಿಯ ನಮ್ಮಣ್ಣ. ಜಯ ಗುರುದೇವ.
ಬಸವಣ್ಣ, ಬಾಗೇವಾಡಿಯ ನಮ್ಮಣ್ಣ.
ನಾಣತ್ವವನ್ನು ಬಿಡಿಸಣ್ಣ,
ನಾನತ್ವವನ್ನು ಬಿಡಿಸಣ್ಣ,
ನಾಣತ್ವವನ್ನು ಬಿಡಿಸಣ್ಣ,
ನಾನತ್ವವನ್ನು ಬಿಡಿಸಣ್ಣ.
ಭಸ್ಮವ ನಮಗೆ ನೀಡಣ್ಣ.
ಜಯ ಗುರುದೇವ ಬಸವಣ್ಣ, ಬಾಗೇವಾಡಿಯ ನಮ್ಮಣ್ಣ. ಜಯ ಗುರುದೇವ ಬಸವಣ್ಣ, ಬಾಗೇವಾಡಿಯ ನಮ್ಮಣ್ಣ.
ಮಹಿಮಾ ಪುರುಷನು ನೀನಣ್ಣ,
ಮಹಿಮಾ ಪುರುಷನು ನೀನಣ್ಣ,
ಮಹಿಮಾ ಪುರುಷನು ನೀನಣ್ಣ,
ಮಹಿಮಾ ಪುರುಷನು ನೀನಣ್ಣ.
ವಚನದ ಅಮೃತ ಉಣಿಸಣ್ಣ.
ಜಯ ಗುರುದೇವ ಬಸವಣ್ಣ, ಬಾಗೇವಾಡಿಯ ನಮ್ಮಣ್ಣ. ಜಯ ಗುರುದೇವ ಬಸವಣ್ಣ, ಬಾಗೇವಾಡಿಯ ನಮ್ಮಣ್ಣ.
ದಾಸೋಹ ಮೂರುತಿ ಬಸವಣ್ಣ,
ದಾಸೋಹ ಮೂರ್ತಿ ಬಸವಣ್ಣ,
ದಾಸೋಹ ಮೂರುತಿ ಬಸವಣ್ಣ,
ದಾಸೋಹ ಮೂರ್ತಿ ಬಸವಣ್ಣ.
ಧರ್ಮದ ದಾರಿಗೆ ನಡೆಸಣ್ಣ.
ಜಯ ಗುರುದೇವ ಬಸವಣ್ಣ, ಬಾಗೇವಾಡಿಯ ನಮ್ಮಣ್ಣ. ಜಯ ಗುರುದೇವ ಬಸವಣ್ಣ, ಬಾಗೇವಾಡಿಯ ನಮ್ಮಣ್ಣ.
ಶರಣರ ಬಳಗಕ ಹಿರಿಯಣ್ಣ,
ಶರಣರ ಬಳಗಕ್ಕೆ ಹಿರಿಯಣ್ಣ,
ಶರಣರ ಬಳಗಕ್ಕೆ ಹಿರಿಯಣ್ಣ,
ಶರಣರ ಬಳಗಕ್ಕೆ ಹಿರಿಯಣ್ಣ.
ಶರಣು ಶರಣು ಶ್ರೀ ಬಸವಣ್ಣ.
ಜಯ ಗುರುದೇವ ಬಸವಣ್ಣ, ಬಾಗೇವಾಡಿಯ ನಮ್ಮಣ್ಣ. ಜಯ ಗುರುದೇವ ಬಸವಣ್ಣ, ಬಾಗೇವಾಡಿಯ ನಮ್ಮಣ್ಣ.
ಜಾತಿ ಮತವನು ಮರತಣ್ಣ,
ಜಾತಿ ಮತವನು ಮರೆತಣ್ಣ,
ಜಾತಿ ಮತವನು ಮರತಣ್ಣ,
ಜಾತಿ ಮತವನು ಮರೆತಣ್ಣ.
ನೀತಿ ನೇಮದಿ ನಡೆದಣ್ಣ.
ಜಯ ಗುರುದೇವ ಬಸವಣ್ಣ, ಬಾಗೇವಾಡಿಯ ನಮ್ಮಣ್ಣ. ಜಯ ಗುರುದೇವ ಬಸವಣ್ಣ, ಬಾಗೇವಾಡಿಯ ನಮ್ಮಣ್ಣ.
ಕಲ್ಯಾಣದಲ್ಲಿ ಉಳುದಣ್ಣ,
ಕಲ್ಯಾಣದಲ್ಲೇ ಉಳಿದಣ್ಣ,
ಕಲ್ಯಾಣದಲ್ಲಿ ಉಳುದಣ್ಣ,
ಕಲ್ಯಾಣದಲ್ಲೇ ಉಳಿದಣ್ಣ.
ಕಾಯಕ ಯೋಗಿ ಆದಣ್ಣ.
ಜಯ ಗುರುದೇವ ಬಸವಣ್ಣ, ಬಾಗೇವಾಡಿಯ ಬಾಗೇವಾಡಿಯ ನಮ್ಮಣ್ಣ. ಜಯ ಗುರುದೇವ ಬಸವಣ್ಣ, ಬಾಗೇವಾಡಿಯ ನಮ್ಮಣ್ಣ.
ಭಕ್ತಿಯ ಮಾರ್ಗವು ತೋರಣ್ಣ,
ಭಕ್ತಿಯ ಮಾರ್ಗವು ತೋರಣ್ಣ,
ಭಕ್ತಿಯ ಮಾರ್ಗವು ತೋರಣ್ಣ,
ಭಕ್ತಿ ಮಾರ್ಗವ ತೋರಣ್ಣ.
ಭಕ್ತಿ ಬಾಂಡರಿ ಬಸವಣ್ಣ.
ಜಯ ಗುರುದೇವ ಬಸವಣ್ಣ, ಬಾಗೇವಾಡಿಯ ನಮ್ಮಣ್ಣ. ಜಯ ಗುರುದೇವ ಬಸವಣ್ಣ, ಬಾಗೇವಾಡಿಯ ನಮ್ಮಣ್ಣ.
ಆ ಬಾಗೇವಾಡಿಯ ಬಸವಣ್ಣ,
ನಮ್ಮಣ್ಣ ಬಾಗೇವಾಡಿಯ ನಮ್ಮಣ್ಣ, ಬಾಗೇವಾಡಿಯ ನಮ್ಮಣ್ಣ.
ಪ್ರಥಮದಲ್ಲಿ ಪ್ರಾತಸ್ಮರಣೀಯರಾಗಿರ್ತಕ್ಕಂಥ ಕರ್ತೃ ಜಗದೀಶನ ಸ್ವರೂಪಿಯಾಗಿರ್ತಕ್ಕಂಥ ಸುಕ್ಷೇತ್ರ ನಾಗಣಸೂರಿನ ಗ್ರಾಮದ ಆರಾಧ್ಯ ದೇವರಾಗಿರ್ತಕ್ಕಂಥ ರೇವಣಸಿದ್ದೇಶ್ವರನ ಸನ್ಮುಖ ಶಿವಯೋಗಿಗಳನ್ನು ಹೃದಯ ಮೊದಲೇ ಸ್ಮರಿಸಿಕೊಂಡು, ಎನ್ನ ಆರಾಧ್ಯ ಗುರುಗಳಾಗಿರ್ತಕ್ಕಂಥ ಮಸೂತಿಯ ಮಹಾತಪಸ್ವಿ ಪ್ರಭುಕುಮಾರ್ ಶಿವಾಚಾರ್ಯರ ಪಾದಕಮಲಕ್ಕೆ ಹಣೆಮಣಿದು, ಕಲ್ಲು ಕಂಬ ದೇವರೆಂದು ಪೂಜೆ ಮಾಡುವ ಭಕ್ತರಿಗೆ ಮಾತನಾಡುವ ದೇವರನ್ನು ಸೃಷ್ಟಿ ಮಾಡಿದ ಹಾನಗಲ್ಲ ಗುರುಕುಮಾರ ಶಿವಯೋಗಿಯನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು, ತಾತ್ವಿಕ ತಳಹದಿಯ ಮೇಲೆ ಸಾತ್ವಿಕ ಸಮಾಜವನ್ನು ಕಟ್ಟಿದ ಬಸವಾದಿ ಶಿವಶರಣರನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು, ಪುರಾಣದ ಕಥಾ ನಾಯಕನಾಗಿರ್ತಕ್ಕಂಥ ಮಹಾರಾಷ್ಟ್ರದ ಮಹಾತ್ಮ ನಾಗನಸೂರಿನ ನಂದಾದೀಪರಾಗಿರ್ತಕ್ಕಂಥ ಜಗದ್ಗುರು ಬಸವಲಿಂಗೇಶ್ವರನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು, ಶ್ರೀಮಠದ ಪೂಜ್ಯರು ಶಾಂತ ಮೂರ್ತಿಗಳು ತ್ರಿಕಾಲ ಪೂಜೆ ನಿಷ್ಠರಾದ ಹಿಮಾಲಯದ ಶಿವಯೋಗಿ ಡಾಕ್ಟರ್ ಅಭಿನವ ಬಸವಲಿಂಗ ಮಹಾಸ್ವಾಮಿಗಳ ಪಾದಕಮಲಕ್ಕೆ ಹಣೆಮಣಿದು, ಸಂಗೀತ ಸೇವೆಯನ್ನು ಸಲ್ಲಿಸಲು ಕೂತಿರ್ತಕ್ಕಂಥ ಗಾನ ಕೋಗಿಲೆ ಆಕಾಶವಾಣಿ ಕಲಾವಿದರಾಗಿರ್ತಕ್ಕಂಥ ಅರುಣ್ ಕುಮಾರ್ ಮುದ್ದೇಬಾಳವರಿಗೂ ಬಸವರಾಜ ಹೂಗಾರವರಿಗೂ ಕೂಡ ಶರಣಾರ್ಥಿನ ಸಲ್ಲಿಸಿ, ಸಂಚಾಲಕ ಗುರುಗಳಿಗೂ ನಂದಿಯವರಿಗೂ ಈ ಪುಣ್ಯಾತ್ಮನ ಪುರಾಣವನ್ನು ಕೇಳಿ ಪುಣ್ಯಾತ್ಮರಾಗಲಿಕ್ಕೆ ಕೂತಿರ್ತಕ್ಕಂಥ ನಾಗಣಸೂರಿನ ಗ್ರಾಮದ ಎಲ್ಲ ಸಕಲ ಶರಣ ತಂದೆ ತಾಯಿಗಳಿಗೂ ಶರಣು ಶರಣಾರ್ಥಿಗಳು. ಬಸವಲಿಂಗೇಶ್ವರ ಮಹಾರಾಜ್ ಕಿ. ಒಂದು ಪಾಯಿಂಟ್ ಒಂದು ಪಾಯಿಂಟ್ ಏಕೋ ಒಂದು ಪಾಯಿಂಟ್ it ಹಾಂ ಶರಣ ಬಂದ ಸಹ ನಿನ್ನಿನ ದಿವಸ ನಿಮ್ಮ ಗ್ರಾಮದ ಪರಮ ಪೂಜ್ಯರು ಸನ್ಮುಖ ಶಿವಯೋಗಿಗಳು ಶಿಷ್ಯರನ್ನು ಶೋಧಿಸಿ ಮಠಕ್ಕೆ ಕರ್ಕೊಂಡು ಬಂದರು ಅನ್ನುವಂತಹ ವಿಷಯ ಬಂತು. ಇವತ್ತಿನ ದಿವಸಲ್ಲಿ ಏನು ನಡೀತು ಅಂತಕ್ಕಂತಹದ್ದು ಪದ್ಯವನ್ನು ಓದಿ ನೋಡೋಣ.
ಅಂದು ಗುಡಿಸಲ ಗುಂಪದೊಳಗಡೆ ತಂದೆ ಮಕ್ಕಳ ಹಾಗೆ ಈರ್ವರು ಚಂದದಿಂದಲೇ ನಿದ್ರೆ ಸಮಯ ಮಳೆಯು ಅರ್ಭಟವೋ. ಬಾಲಯೋಗಿಗೆ ಗುರುವು ಹೇಳಿದ ಬಂದರಿಬ್ಬರು ಮಧ್ಯರಾತ್ರಿಯ ನೊಂದ ಮನದಲ್ಲಿ ತಟ್ಟಿ ಬಡೆದರು, ಆಶ್ರಯ ನೀಡಿರಿ, ಜಾಗ ನೀಡಿರಿ, ಆಶ್ರಯ ನೀಡಿರಿ. ನೋಡ್ರಿ, ಹದಿನೆಂಟನೇ ಶತಮಾನದಲ್ಲಿ ಬಾಲಶಿವಯೋಗಿ ಶಿವಕುಮಾರ ನಿಮ್ಮ ಗ್ರಾಮಕ್ಕೆ ಪ್ರವೇಶ ಮಾಡಿದ, ಪುರ ಪ್ರವೇಶ ಮಾಡಿದಾಗ ಆಗಿನ ಕಾಲಕ್ಕೆ ಇದೆಲ್ಲ ಪತ್ರೇಶ, ಇದೆಲ್ಲ ಕಟ್ಟಿಗೆ ಕಟ್ಟಡ ಏನೂ ಇದ್ದಿದ್ದಿಲ್ಲ. ಸುಮ್ಮನೆ ಆಗಿನ ಕಾಲಕ್ಕೆ ಗುರುಗಳು ಋಷಿ ಮುನಿಗಳು ಆಪಿನ ಗುಡಿಸಲ ಅಂತಕ್ಕಂಥದ್ದೊಂದು ಗುಂಪವನ್ನು ಹಾಕ್ಕೊಂಡು ಅವರು ಜೀವನವನ್ನು ಸಾಗಿಸ್ತಾ ಇದ್ದರು. ಇಲ್ಲೇ ಒಂದು ಹಿಂದಗಡೆ ಒಂದು ಗುಂಪ ಹಾಕ್ಕೊಂಡು ಇದ್ದ ಸಂದರ್ಭದೊಳಗೆ ಮಧ್ಯರಾತ್ರಿ ಶಿವಕುಮಾರ ಗುರುಗಳು ಆ ಚಪ್ಪರದೊಳಗೆ ಆ ಗುಂಪಾದೊಳಗೆ ಮಲಗಿರ್ತಾರೆ. ಇನ್ನೊಂದು ಪಾಯಿಂಟ್ ಸಣ್ಣ ಹೇಳ್ರಿ, ಇನ್ನೊಂದು ಪಾಯಿಂಟ್ ಸಣ್ಣ. ಗುಂಪಾದೊಳಗೆ ಮಲಗಿದಾಗ ಆಗಿನ ಕಾಲಕ್ಕೆ ಪುಷಾನ ಮಳೆ ಅಂತ ಜಾಸ್ತಿ ಆಗ್ತಿತ್ರಾಗ. ನಾವೆಲ್ಲ ಸಣ್ಣವರಿದ್ದಾಗ ನೋಡ್ರಿ, ನಮ್ಮ ತಾಯಂದಿರು ಆಯಿಗಳು ಕೌದಿ ಕಟ್ಟಿ ಕೌದ್ಯಾಗ ಒಂದು ಕಲ್ಲು ಒಗೆದು ಕಲ್ಲು ಒತ್ತಾಟೆ ಬೀಳ್ತಿತ್ತು. ಈ ಗೂಡ್ನ್ಯಾಗ ಮಾಡ್ನ್ಯಾಗ ಅಡ್ಡನಿಗೆ ಇಟ್ಟು ಅಡ್ಗೆ ಮಾಡಿ ನಮಗೆ ಉಣಿಸ್ತಾ ಇದ್ದರು. ಹತ್ತಿದ ಮಳೆ ಹಾಗೆ ಹತ್ತಿ ಬಿಡ್ತದೆ. ಹತ್ತಿದ ಸಂದರ್ಭದೊಳಗೆ ಅದಕ್ಕೊಂದು ಗುಂಪ, ಅದಕ್ಕೊಂದು ಚಪ್ರ ಅಂತಾರೆ. ಹಿಂಗೊಂದು ಒಳಕೀಲಿ ಹಾಕ್ಕೊಂಡು ಚಿಲಕ ಹಾಕ್ಕೊಂಡು ಗುರು ಶಿಷ್ಯರಿಬ್ಬರು ಮಲಗಿದಾಗ ಅವಾಗಿಬ್ಬರು ಮಳಿ ಹತ್ತಿದಾಗ ಅವರು ತೊಯ್ಸ್ಕೊಂಡು ಬರ್ತಾರ. ಗುಂಪ ಹಿಂಗೆ ಬಡಿತಾರ, ಗುರುಗಳೇ ಬಾಗಲ ತೆಗಿರಿ, ಮಳೆ ಹತ್ಯದ ಮತ್ತು ನಮಗಿಟ್ಟು ಚಾಟ್ ಬೇಕಂದ ಕೂಡಲೇ ಗುರುಗಳು ಶಿಷ್ಯನಾಗಿರ್ತಕ್ಕಂಥ ಶಿವಕುಮಾರ್ಗೆ ಏನು ಹೇಳ್ತಾರೆ ಅಂದರೆ, ಒಂದಿಷ್ಟು ಬಾಗಲ ತೆಗಿಯಪ್ಪ. ಬಾಗಲ ತೆಗಿ ಅಂದಾಗ ಗುರುಗಳೇ ನಮಗ ಜಾಗ ಇಲ್ಲ, ನಾವೆಲ್ಲ ಮಲ್ಕೊಳ್ಳೋನು, ಅವ್ರನ್ನೆಲ್ಲ ಕರ್ಕೊಳ್ಳೋಣ ಅಂದ ಕೂಡಲೇ ಆ ಸಂದರ್ಭದೊಳಗೆ ನೋಡ್ರಿ, ಶಿಷ್ಯನನ್ನ ಗುರು ಹೆಂಗ ಪರೀಕ್ಷೆ ಮಾಡ್ತಾನ, ಗುರುವಿನನ್ನ ಶಿಷ್ಯ ಹೆಂಗ ಪರೀಕ್ಷೆ ಮಾಡ್ತಾನಂದ್ರೆ, ಶಿವಕುಮಾರ ನಾನು ನೀನು ಕೂಡಿ ಮಲಿಗೇವಿ, ಅವರೊಂದಿಬ್ಬರು ಬಂದ್ರಪ್ಪ ಅಂತಂದ್ರೆ ಎದ್ದು ಕುಂಡ್ರು ಮಳಿ ನಿಂತ ಮೇಲೆ ಅವ್ರು ಹೋಗೇ ಬಿಡ್ತಾರ. ಯಾವ ಊರವ್ರು ಅದಾರೋ ಏನೋ, ಪರಸ್ಥಳ ಪ್ರಾಣ ಸಂಕಟ. ತೆಗಿಯಪ್ಪ ಅಂದಾಗ ಶಿವಕುಮಾರ ಆ ತಟ್ಟಿಯನ್ನ ಬಾಗಿಲವನ್ನ ಚಿಲಕವನ್ನ ತೆಗೆದ. ಅವರೀರ್ವರು ಬಂದರು, ಅವರ ಜೊತೆ ಕುಳಿತರು.
ಹನ್ನೆರಡು ಗಂಟೆಗೆ ಈರುವರು ಬಂದರು, ಅವರನ್ನ ಒಳಗೆ ಕೂಡಿಸಿಕೊಂಡರು. ಆರಾಮ ಕೂತ್ಕೊಂಡ ಸಂದರ್ಭದೊಳಗೆ ಮತ್ತೆ ಎರಡು ಗಂಟೆ ಸುಮಾರು ಮತ್ತೆ ಇಬ್ಬರು ಬರ್ತಾರೆ ಮಧ್ಯರಾತ್ರಿ. ಮತ್ತೆ ಇಬ್ಬರು ಎರಡು ಮಧ್ಯರಾತ್ರಿ ಎರಡು ಗಂಟೆಗೆ ಬಂದಾಗ ಬಟ್ ತಟ್ಟಿ ಬಡಿತಾರ, ಬಾಗಲ ಬಡಿತಾರ, ತೆಗಿ ಅಂತ ಅಲ್ಲಿ ಹೇಳ್ತಾರೆ. ಶಿವಕುಮಾರ ಬಾಗಲ ತೆಗಿಯಪ್ಪ. ಗುರುಗಳೇ, ಈಗ ಮಲಗಿದ್ದೇವೆ, ಇವರಿಬ್ಬರು ಬಂದ ಕೂಡಲೇ ಕುಂತೇವಿ, ಮತ್ತಿನ್ನೇನು ಮಾಡೋದು, ಜಾಗ ಎಲ್ಲಿ ಅದ ಅಂದ ಕೂಡಲೇ ಅವಾಗ ಅಲ್ಲಿ ಇರ್ತಕ್ಕಂಥ ಮಹಾನುಭಾವರು ಗುರುಗಳು ಹೇಳ್ತಾರೆ, ಶಿವಕುಮಾರ, ಈಗ ನಾಲ್ಕು ಮಂದಿ ನಾವು ಕುಂತೇವಿ, ಅವರೊಂದಿಬ್ಬರು ಬಂದ್ರೆ ಆರು ಮಂದಿ ಎದ್ದು ನಿಲ್ಲೋಣ, ಮಳಿ ನಿಂತ ಮೇಲೆ ಅವ್ರು ಹೋಗ್ತಾರೆ, ಮತ್ತೆ ನಾವಿಬ್ಬರು ಮಲಗೋಣ ಅಂದ ಸಂದರ್ಭದೊಳಗೆ ಮತ್ತೆ ಶಿವಕುಮಾರ ಬಾಗಲ ತೆಗಿತಾನ, ಅವರೊಂದಿಬ್ಬರು ಬರ್ತಾರ, ಆರು ಮಂದಿ ಎದ್ದು ನಿಲ್ತಾರ ಚಪ್ಪರದೊಳಗೆ. ಆರು ಮಂದಿ ಎದ್ದು ನಿಂತಾಗ ಪರೀಕ್ಷೆ ಹೆಂಗೆ ಮಾಡ್ತಾನ ನೋಡ್ರಿ ಪರಮಾತ್ಮ. ಮತ್ತೆ ಮೂರು ಗಂಟೆಗೆ ಮತ್ತೆ ಇಬ್ಬರು ಬರ್ತಾರ, ಅವರು ಕೂಡ ಬಾಗಲ ಬಡಿತಾರ, ತಟ್ಟಿ ಬಡಿತಾರ, ಗುರುಗಳೇ ಮಳಿ ಹತ್ಯದ ಬಾಗಲ ತೆಗಿ ಅಂದ ಕೂಡಲೇ ಅವಾಗ ಶಿವಕುಮಾರ ಹೇಳ್ತಾರ, ತೆಗಿಯಪ್ಪ ಬಾಗಲ ಗುರುಗಳೇ, ಮೊದಲ ಕುಂತಿದ್ದು ಮೊದಲ ಮಲಗಿದ್ದೇವೆ, ಅವರು ಬಂದ ಕೂಡಲೇ ಕುಂತೇವಿ, ಇವರು ಬಂದ ಕೂಡಲೇ ನಿಂತೇವಿ, ಮತ್ತಿನ್ನ ಪರಿಸ್ಥಿತಿ ಹೆಂಗೆ ಅಂದ ಕೂಡಲೇ ಗುರು ಸನ್ಮುಖ ಶಿವಯೋಗಿಗಳು ಹೇಳ್ತಾರೆ, ತಮ್ಮ ನೋಡು, ನಂದು ನಿಂದು ಮೈಮ್ಯಾಲಿ ಬಟ್ಟಿ ಒಣದೈತಿ, ಅವರೊಂದಿಬ್ಬರು ಬರಲ್ನ್ಯಾಕ ಅವರು ಚಾಟ್ನ್ಯಾಗ ನಿಂದಿರ್ಲ್ಯಾಕ ನಾವಿಬ್ಬರು ಬಟ್ಟಿ ಒಣಗಿದವರು ಇಬ್ಬರು ಮಳ್ಯಾಗ ನಿಂತು ಇವ್ರನ್ನ ಆರು ಮಂದಿ ರಕ್ಷಣಾ ಮಾಡೋನು ಅಂತ ಗುರುಗಳು ಹೇಳಿಬಿಡ್ತಾರೆ. ಅವಾಗ ಶಿವಕುಮಾರಂದ, ಎಂಥ ತಾಯಿ ಹೃದಯ, ಎಂಥ ತಾಯಿ ಹೃದಯ, ನಮಗೇ ಜಾಗ ಇಲ್ಲ ನಿಮಗೆಲ್ಲಿ ಜಾಗ ಅಂತಾರಂತ ಗುರುಗಳು ತಿಳ್ಕೊಂಡಾಗ ಅದಕ್ಕೆ ನೋಡ್ರಿ ಪೂರ್ವ ಪರಂಪರೆ ಇದು ತಾಯಿ ಹೃದಯ ಐತಂತ ತಿಳ್ಕೊಂಡು ಇಷ್ಟೆಲ್ಲ ಶರಣರು ಸಂತರು ಈ ಮಠಕ್ಕೆ ನಡ್ಕೋತಾರ. ಅದಕ್ಕೆ ಆವತ್ತಿನ ಚಪ್ಪರ ಮಠ, ಆವತ್ತಿನ ಗುಂಫಾದ ಮಠ ಇವತ್ತೆಲ್ಲ ಬರೇ ನೋಡ್ರಿ. ಮುಂದೆ ರೇವಣ ಸಿದ್ದೇಶ್ವರನಾಗಲಿ ತಗಡಿನ ಮಠ, ಮುಂದೆ ನೋಡ್ರಿ ಗುಂಪಾದ ಮಠ ಹೋಗ್ತದ, ತಗಡಿನ ಮಠ ಬರ್ತದ. ರೇವಣ ಸಿದ್ಧ ಗುರುಗಳಿಗೆ ಹೇಳ್ತಿದ್ರತಿ, ಈ ಮೂರು ಅಂಕನ ಮಠಕ್ಕೆ ಯಾಕೆ ಬಂದೋ ಯಪ್ಪ, ಇಲ್ಲಿ ಏನೈತಿ, ಕೆಟ್ಟ ಬಿಸಿಲ ಕೆಟ್ಟ ತಗಡೈತಿ ಅಂದ ಕೂಡಲೇ ಅವಾಗ ನಿಮ್ಮ ಮೂರನೇ ರೇವಣ ಸಿದ್ಧ ಗುರುಗಳು ಹೇಳ್ತಾರೆ, ಈ ಮೂರು ಅಂಕಣದ ಮುರುಕ ಮಠವನ್ನೇ ಮೂರು ಲೋಕ ಮೆಚ್ಚುವಂಗ ಕಟ್ತೀನಂತ ಇದನ್ನೆಲ್ಲ ಕಟ್ಟಿಬಿಟ್ಟ ಅನ್ನೋದು. ಎಷ್ಟು ಆನಂದ ಅನಿಸ್ತದ ನಮ್ಮ ಜೀವನದಾಗಿಂಥ ಮಠನೇ ನೋಡಿಲ್ಲ ನಾವು. ಎಷ್ಟು ಶೃಂಗಾರ ಅನಿಸ್ತದ. ಹಿಂದೆಲ್ಲ ಅನುಭವ ಮಂಟಪ ಕಲ್ಯಾಣದಾಗ ನೋಡಿದ್ದೇವೆ, ಅದು ಬಿದ್ದಿತ್ತು. ಈಗೆಲ್ಲ ಈ ಅನುಭವ ಮಂಟಪ ಇಷ್ಟೆಲ್ಲ ಆದ ಸಂದರ್ಭದೊಳಗೆ ಅವಾಗ ತಾಯಿ ತಂದೆ ಖರ್ಜಿಗೆಯಿಂದ ಬರ್ತಾರೆ ಈ ಮಠಕ್ಕೆ.
ಮಗ ಬಂದಾನ ಅನ್ನೋದು ಸುದ್ದಿ ಕೇಳಿ ತಾಯಿ ತಂದೆ ಅಲ್ಲಿ ಇರ್ತಕ್ಕಂತಹ ಭೀಮಾಶಂಕರ ನೋಡ್ಬೇಕು, ಆ ಮಹಾತಾಯಿ ಬಂಗಾರೆಂಬ ಮಠಕ್ಕೆ ಬರ್ತಾರ, ಮಗನ ಮುಖ ನೋಡ್ತಾರ. ಹತ್ತು ಹನ್ನೆರಡು ವರ್ಷ ಹೋಗಿದ್ನಲ್ಲ ಶಾಲೆ ಕಲಿಯಲಕ್ಕೆ, ತಾಯಿ ಅಗಲಿದ್ಲಲ್ಲ, ತಾಯಿ ಮಗ ಅಗಲಿದ ಸಂದರ್ಭ ಅದು ನೋಡಬೇಕು. ಬಂದು ತಾಯಿ ಮಗನನ್ನ ತೆಕ್ಕೆ ಹಾಕೊಂಡು ಕಣ್ಣೀರು ಸುರಿಸ್ತಾರ. ಆನಂದ ಬಾಷ್ಪ ನನ್ನ ಮಗನೇ ಎಟ್ಟೆತ್ತರಾಗಿ ಅಂತ ತಿಳ್ಕೊಂಡು ಆನಂದದ ಬಾಷ್ಪ ಸುರಿಸುವಾಗ ಗುರುಗಳಿಗೆ ಬಂದ ತಾಯಿ ಕೇಳ್ತಾಳೆ, ಯಪ್ಪ ನಮ್ಮೂರಾಗ ಒಂದಿಟ್ಟು ಗ್ರಾಮ ದೇವದ ಜಾತ್ರೆ ಅದ, ಅದಕ್ಕೆ ನನ್ನ ಮಗನ ಕರ್ಕೊಂಡು ಹೊಕ್ಕಿನಿ ಅಂತಾಳೆ. ನಮ್ಮೂರಲ್ಲಿ ಗ್ರಾಮ ದೇವತೆ ಜಾತ್ರೆ ಅದ, ನಾ ಕರ್ಕೊಂಡು ಹೋಗ್ತೀನಿ ಅಂದ ಕೂಡಲೇ ಶಿವಕುಮಾರ್ ವಲ್ಲೆ ಅಂತಾನ, ಇಲ್ಲವ ನಾ ಬರಂಗಿಲ್ಲ, ಅಪ್ಪ ಅವ್ರಿಗೆ ವಯಸ್ಸಾಗ್ಯದ, ನಾ ಇಲ್ಲೇ ಸೇವಾ ಮಾಡ್ಕೋತಿರ್ತೀನಿ ಅಂದ ಕೂಡಲೇ ಅವಾಗ ಗುರುಗಳು ಹೇಳ್ತಾರೆ, ಶಿವಕುಮಾರ ತಾಯಿ ದೊಡ್ಡವಳು ಜಗತ್ನ್ಯಾಗ, ತಾಯಿ ಮಾತನ್ನ ಮೀರಬಾರ, ತಾಯಿ ಏನು ಹೇಳ್ತಾಳ ಆ ಮಾತನ್ನ ಕೇಳಬೇಕು, ತಾಯಿ ಒಪ್ಪಿಗೆ ಕೊಟ್ಟಾಗ ನೀ ಮತ್ತೆ ಬರಬೇಕು, ಗ್ರಾಮ ದೇವತೆ ಜಾತ್ರೆ ಅಲ್ಲಿ ಹೋಗಬೇಕು. ಜಗತ್ತಿನ್ಯಾಗ ತಾಯಿ ದೊಡ್ಡವಳು. ಸಿಂದಗಿ ತಾಲೂಕಿನೊಳಗೆ ತಾಯಂದ್ರೆ ಹೇಳಬಾರ್ದು ನಿಮಗೆಲ್ಲ ಯುವಕರು, ಇವತ್ತಿನ ಯುವಕರಿಗೆ, ಹೊಸದಾಗಿ ಲಗ್ನ ಆದಂಥ ಯುವಕರಿಗೆ, ಸ್ವಸ್ಥರು ಬಂದಂಥ ಯುವಕರಿಗೆ, ಬರುವಂಥ ಯುವಕರಿಗೆ ಏನು ಮೆಸೇಜ್ ಹೇಳ್ತೀನಿ ಅಂದರೆ, ಸಿಂದಗಿ ತಾಲೂಕಿನೊಳಗೆ ನೋಡಿ ಒಬ್ಬನೇ ಮಗ, ಅವನ ಹೆಂಡತಿ ಬಂದ ಕೂಡಲೇ ನೋಡಿ ತಂದೆ ಸತ್ತು ಹೋಗಿದ್ದ ತಾಯಿಯನ್ನ ಅನಾಥಾಶ್ರಮದಲ್ಲಿ ಹೋಗಿ ಇಟ್ಟು ಬಿಟ್ಟ ದೊಡ್ಡ ಶ್ರೀಮಂತ. ತಾಯಿಯನ್ನ ಅನಾಥಾಶ್ರಮದಲ್ಲಿಟ್ಟ ಸಂದರ್ಭದೊಳಗೆ ಮುಂದೊಂದು ತಾಯಿ ಅನಾಥಾಶ್ರಮಕ್ಕೆ ಸ ಕಳ ಕಳಿಸ್ತಾನ, ಒಂದು ಇಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ಟು ಒಂದು ನಾಯಿ ತರ್ತಾನ ಮನ್ಯಾಗ. ನಾಯಿಯನ್ನ ತಂದ ಮನೆ ಮುಂದೆ ಕಟ್ತಾನ, ಅದಕ್ಕೆ ಶೃಂಗಾರ ಮಾಡ್ತಾನ, ಬಿಸ್ಕಿಟ್ ಹಾಕ್ತಾನ, ಹೊಟ್ಟೆ ತುಂಬ ಹಾಕ್ತಾನ. ಮುಂದೆ ನೋಡ್ರದು ನಾಯಿ ಏನಾಗ್ಬಿಡ್ತದೆ, ಸರಪಣಿ ಬಿಚ್ಕೊಂಡು ಕಳ್ಕೊಂಡು ಬಿಡ್ತದೆ. ನಾಯಿ ಕಳ್ಕೊಂಡ ಸಂದರ್ಭದೊಳಗೆ ನಾಯಿ ಕಳ್ಕೊಂಡ ಸಂದರ್ಭದೊಳಗೆ ಕಂಪ್ಲೇಂಟ್ ಕೊಡ್ತಾನ ಪೊಲೀಸರಿಗೆ ಹೋಗಿ, ಪತ್ರಿಕೆದಾಗ ಹಾಕಿಸ್ತಾನ, ಇಂಥದ್ದೊಂದು ಇಪ್ಪತ್ತೈದು ಸಾವಿರ ರೂಪಾಯಿ ನಾಯಿ ಕಳ್ದದ, ಯಾರು ತಂದು ನನಗೆ ಒಪ್ಪಿಸ್ತರಿಗೆ. ಯಾಕಪ್ಪ ಮೈಕ್ ಹಿಂಗ್ಯಾಕಾತದು, ಸ್ವಲ್ಪ ಸಣ್ಣ ಇಡಪ್ಪ ಒಂದು ಪಾಯಿಂಟ. ನಾಯಿ ತಂದು ಕೊಟ್ಟವರಿಗೆ ಬಹುಮಾನವನ್ನು ಕೊಡ್ತೀನಿ ಅಂದ ಸಂದರ್ಭದೊಳಗೆ ಅವಾಗ ನೋಡಿ ಪತ್ರಿಕೆದಾಗ ನೋಡಿ ಒಬ್ಬ ಅದನ್ನು ಹುಡುಕಾಡ್ಲಿಕ್ಕೆ ಹೋಗ್ತಾನ, ಹೋಗಿ ನೋಡ್ತಾನ, ಸರ್ ಇಂಥ ಇಂಥಲ್ಲಿ ನಿಮ್ಮ ನಾಯಿ ಅದ ಸಿಕ್ಕೈತ್ ನಾಯಿ ಅಂದ ಕೂಡಲೇ ಅವಾಗ ಅಲ್ಲಿ ಹೇಳ್ತಾನ ಶ್ರೀಮಂತ, ತಗೊಂಡು ಬರ್ರಿ ನಿಮಗೆ ಬಹುಮಾನ ಕೊಡ್ತೀನಿ ಅಂದ ಕೂಡಲೇ ಆತ ಹೇಳ್ತಾನ, ನಿಮ್ಮ ನಾಯಿ ಅನಾಥಾಶ್ರಮದಾಗ ನಿಮ್ಮ ತಾಯಿ ಅದಾಳಲ್ಲ, ತಾಯಿ ಹತ್ರ ಹೋಗ್ಯದ, ತಾಯಿ ಸೆರಗವನ್ನು ಹಿಡಿದ ಮನೆಗೆ ಬಾ ಅಮ್ಮ, ಮನೆಗೆ ಬಾ ಅಮ್ಮ ಅಂತ ನಾಯಿ ಅಂತದ, ನೀವು ನಾಯಿಕ್ಕಿಂತ ಕನಿಷ್ಠ ಆಗಿ ಅಲ್ಲೋ ಅಂತ ಆ ಪುಣ್ಯಾತ್ಮ ಹೇಳ್ತ.
ಜ್ಞಾನ ಹುಟ್ಟುತ್ತದ, ನಾಯಿಕ್ಕಿಂತ ಕನಿಷ್ಠ ಅಂದಿಲ್ಲ ಅಂತ ತಿಳ್ಕೊಂಡು ಮನೆ ಮುಂದೆ ನಾಯಿ ತಾಯಿನ ಕರ್ಕೊಂಡು ಬರ್ತಾನೆ. ಮನಿ ಹೊರಗೆ ನಾಯಿ ಇರಬೇಕು, ಮನಿ ಒಳಗೆ ತಾಯಿ ಇರಬೇಕು. ಮನಿ ಹೊರಗ ನಾಯಿ ಇರಬೇಕು, ಮನಿ ಒಳಗೆ ತಾಯಿ ಇರಬೇಕು. ಇವತ್ತು ಹಂಗಲ್ಲ, ಮನಿ ಹೊರಗೆ ತಾಯಿ, ಮನಿ ಒಳಗೆ ನಾಯಿ ಆಗಿಬಿಟ್ಟದ ಜಂದುಗಳೇ. ಅದಕ್ಕೆ ನಾ ಈ ಮಾತನ್ನು ಯಾಕೆ ಹೇಳ್ತೇನೆ ಅಂದರೆ, ನೀವೆಲ್ಲ ತಿಳ್ಕೊಳ್ರಿ. ಲಗ್ನ ಆಗುವಂಥ ಯುವಕರು, ಆದಂಥ ಯುವಕರು ಹತ್ತು ಮಂದಿ ಹೆಂಡ್ರನ್ ತರ್ಬೋದು. ಇನ್ನೊಂದು ಪಾಯಿಂಟ್ ಸಣ್ಣ ಡಪ್ಪ ಇದು, ಯಾಕೋ ಬಾವು ಬಾವು ತರ. ಹತ್ತು ಮಂದಿ ಹೆಂಡ್ರನ್ ತರ್ಬೋದು ಶರಣು ಬಂಧುಗಳೇ. ಬರ್ರಿ ಮುಂದಕ್ಕೆ ಬರ್ರಿ, ಬರ್ರಿ ಮುಂದಕ್ಕೆ ಬರ್ರಿ. ಜಗತ್ತಿನೊಳಗೆ ಈ ಮನುಷ್ಯ ಹುಟ್ಟಿದ ಮೇಲೆ ಇದು ಅರಿವಿನ ಜನ್ಮ, ಅರಿವು ಹಿಡ್ಕೊಂಡು ಹೋಗಬೇಕು, ಮರುವಿನೊಳಗೆ ನಾವು ಬೀಳಬಾರ್ದು. ಶರಣು ಬಂಧುಗಳು, ಇವತ್ತೆಲ್ಲ ನಾವು ಹತ್ತು ಮಂದಿ ಹೆಂಡ್ರು ತರ್ಬೋದು. ಮನಸ್ಸು ಮಾಡಿದ್ರೆ ಹತ್ತು ಮಂದಿ ಹೆಂಡ್ರು ತರ್ಬೋದು. ನಮ್ಮ ಕಡೆ ಸಿರಸಂಗಿ ಲಿಂಗರಾಜರು ಎಂಟು ಮಂದಿ ಹೆಂಡ್ರನ್ನಾಗಿದ್ರು. ಹತ್ತು ಮಂದಿ ಹೆಂಡ್ರು ತರ್ಬೋದು, ಆದರೆ ಹೆತ್ತಿರ್ತಕ್ಕಂಥ ತಾಯಿಯನ್ನ, ಹಡದ ತಾಯಿಯನ್ನ ತರಲಿಕ್ಕೆ ಸಾಧ್ಯ ಇಲ್ಲ ಅಂತ ತಿಳ್ಕೊಂಡು ಸನ್ಮುಖ ಶಿವಯೋಗಿಗಳು ಹೇಳ್ತಿದ್ರಂತ ಶಿವಕುಮಾರನಿಗೆ.
ಓ ನನ್ನ ತಾಯವ್ವ, ಜಗದ ಜನನಿ ನೀನವ್ವ, ಭೂಮಿ ತೂಕದ ತಾಯಿ ನೀ ನನ್ನ ಹಡೆದವ್ವ, ಭೂಮಿ ತೂಕದ ತಾಯಿ ನೀ ನನ್ನ ಹಡೆದವ್ವ. ಓ ನನ್ನ ತಾಯವ್ವ, ಜಗದ ಜನನಿ ನೀನವ್ವ, ಓ ನನ್ನ ತಾಯವ್ವ, ಜಗದ ಜನನಿ ನೀನವ್ವ, ಭೂಮಿ ತೂಕದ ತಾಯಿ ನೀ ನನ್ನ ಹಡೆದವ್ವ, ಭೂಮಿ ತೂಕದ ತಾಯಿ ನೀ ನನ್ನ ಹಡೆದವ್ವ.